ಸಾಕಷ್ಟು ಕಡೆ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಣ ಮಾಡಬೇಕು, ಸರ್ಕಾರಿ ಶಾಲೆಗಳನ್ನು ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಸಾಕಷ್ಟು ಯೋಚನೆಗಳು ಸಹ ನಡೀತಿದೆ. ಎಲ್ಲೋ ಒಂದು ಕಡೆ ಸರ್ಕಾರಿ ಶಾಲೆಗಳು ತುಂಬ ತಮ್ಮ ಅಸ್ತಿತ್ವವನ್ನೇ ಕಳ್ಕೊತಾ ಇದೆ. ಯಾಕಂತ ಹೇಳಿದ್ರೆ ಮಕ್ಕಳು ಹೋಗ್ತಾ ಇಲ್ಲ, ಕಾರಣ ಶಾಲೆಗಳು ದುರಸ್ತಿಯಲ್ಲಿದೆ. ಇಂತಹ ಶಾಲೆಗಳ ದುರಸ್ತಿಯ ವೇಳೆಯಲ್ಲಿ ಮಕ್ಕಳನ್ನು ಪೋಷಕರು ಕಳಿಸೋಕ್ಕೆ ಹಿಂಜರಿತಾ ಇದ್ದಾರೆ. ಅಂತಹ ಒಂದು ಶಾಲೆಗಳನ್ನು ಉನ್ನತೀಕರಣಕ್ಕೆ ತಗೊಂಡೋಗ್ಬೇಕು, ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು. ಸರ್ಕಾರದ ಮಟ್ಟದಲ್ಲಿ ಸರ್ಕಾರ ಮಾಡೋಕ್ಕೆ ಆಗದೇ ಇರುವಂತಹ ಕೆಲಸವನ್ನು ನಾನು ಮಾಡಬೇಕು. ನನ್ನ ತಂದೆ ಈಗಾಗಲೇ ಇಹಲೋಕ ತ್ಯಜಿಸಿದ್ದಾರೆ, ಅವರ ನೆನಪಿನ ಒಂದು ಅರ್ಥವಾಗಿ ಒಂದು ಶಾಲೆಯನ್ನು ಕಟ್ಟಡವನ್ನು ಆ ಮಕ್ಕಳಿಗೆ ಕೊಡಬೇಕು. ಸಮಾಧಿಗಳನ್ನು ಕಟ್ಟಿದ್ರೆ ಏನೂ ಆಗೋದಿಲ್ಲ, ಶಾಲೆಗಳನ್ನು ಕಟ್ಟಿದ್ರೆ ಶಿಕ್ಷಣ ಸಿಗುತ್ತೆ ಅನ್ನುವಂತಹ ಒಂದು ಒಳ್ಳೆ ಮನೋಭಾವನೆಯಿಂದ ಇವತ್ತು ಹನುಮಂತರಾಜು ಅವರು ಒಂದು ಸರ್ಕಾರಿ ಶಾಲೆ ಕಟ್ಟಡವನ್ನು ಕಟ್ಟಿರುವಂಥದ್ದು. ಹನುಮಂತರಾಜು ಅವರು ಸಹ ನಮ್ಮ ಜೊತೆಯಲ್ಲಿ ಇವಾಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ, ಏನು ಉದ್ದೇಶದಿಂದ ಅವ್ರ ಶಾಲೆಗಳನ್ನು ಕಟ್ಟಿದ್ದಾರೆ. ಸರ್, ಒಂದು ಉತ್ತಮವಾದ ಒಂದು ಕಟ್ಟಡವನ್ನು ಸರ್ಕಾರಿ ಶಾಲೆ ಮಕ್ಕಳಿಗೆ ಕೊಟ್ಟಿದ್ದೀರಾ, ಯಾವ ರೀತಿ ನಿಮಗೆ ಈ ಒಂದು ಆಲೋಚನೆ ಬಂತು?
ಸರ್, ಮೊದಲನೇದಾಗಿ ನಾನು ಈ ಗ್ರಾಮದಲ್ಲೇ ಓದಿದಂಥ ವಿದ್ಯಾರ್ಥಿ. ನಾನು ಈ ಗ್ರಾಮ ಪಂಚಾಯತಿ ಸದಸ್ಯನೂ ಸಹ ಆಗಿರೋದ್ರಿಂದ ಈ ಶಾಲೆಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಒಂದು ಹಲವಾರು ಬಾರಿ ಈ ಹಿಂದೆ ನಾನು ಸರ್ಕಾರಕ್ಕೆ ಅರ್ಜಿಗಳನ್ನು ಸಹ ಹಾಕಿದ್ದೆ. ಆದರೆ ಯಾವುದೇ ರೀತಿಯಾದ ಪ್ರಯೋಜನಗಳು ಬರದೇ ಇದ್ದಂಥ ಸಂದರ್ಭದಲ್ಲಿ ಈ ಹಾಗೆ ಇದ್ದಕ್ಕಿದ್ದಂಗೆ ನಮ್ಮ ತಂದೆಯವರು ಸಹ ಒಂದು ಮರಣ ಹೊಂದಿದ್ರು ಈ ಈ ಒಂದು ಒಂದು ವರ್ಷದ ಹಿಂದೆಗಡೆ. ಆಗ ಹಿಂಗೆ ನಮ್ಮ ಕುಟುಂಬದಲ್ಲಿ ಮಾತಾಡಬೇಕಾದ್ರೆ ಒಂದು ಉತ್ತಮವಾದಂಥ ಒಂದು ಸಮಾಧಿಯನ್ನು ನಿರ್ಮಾಣ ಮಾಡಬೇಕು ನಮ್ಮ ತಂದೆಯವರ ಒಂದು ಇದಕ್ಕೋಸ್ಕರ ಅಂತ ಯೋಚನೆ ಬಂತು. ಆಗ ನಾನು ಹೇಳಿದೆ, ನಾವೊಂದು ಸಮಾಧಿಯನ್ನು ನಿರ್ಮಾಣ ಮಾಡಿದ್ರೆ ಅಲ್ಲಿ ಯಾರೂ ಹೋಗಿ ಸಹ ಕೂತ್ಕೊಳಲ್ಲ, ಅದ್ರ ಬದಲು ನಾವು ಒಂದು ನಮ್ಮ ಕುಟುಂಬದ ಹೆಸರು ಒಂದು ಶಾಶ್ವತವಾಗಿರ್ತದೆ, ಅದ್ರ ಜೊತೆಗೆ ಅತ್ಯುತ್ತಮವಾದಂಥ ಮಕ್ಕಳಿಗೆ ಒಂದು ಶಾಲಾ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಪ್ರತಿಯೊಂದು ಮಕ್ಕಳನ್ನು ಸಹ, ಯಾಕೆಂದರೆ ಒಂದು ದೇವಸ್ಥಾನದಲ್ಲಿ ಒಂದು ವಿಗ್ರಹ ಇರ್ಬೋದು, ಯಾವುದಾದ್ರೂ ಒಂದು ವಿಗ್ರಹ ಇರ್ಬೋದು, ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಅರವತ್ತರಿಂದ ಎಪ್ಪತ್ತು ವಿಗ್ರಹಗಳಿರ್ತವೆ ಅಂದ್ರೆ ಅದು ಆ ಶಾಲೆ ಮಾತ್ರ. ಅಲ್ಲಿರೋ ಮಕ್ಕಳು ಏನೋ ಅವರು ದೇವರಿಗೆ ಸಮಾನ, ಅವ್ರಿಗೆ ಯಾವುದೇ ರೀತಿಯಾದ ಒಂದು ಕಟ್ಟಡದ ದುರಸ್ತಿ ಇದ್ದಂಥ ಸಂದರ್ಭದಲ್ಲಿ ಮ್ಯಾಲೆ ಚಾವಣಿ ಆಗಲಿ ಮತ್ತೊಂದಾಗಲಿ, ಯಾಕೆಂದರೆ ಜೀವಕ್ಕೆ ಬಹಳ ಅತ್ಯಮೂಲ್ಯವಾದಂಥ ಬೆಲೆ ಇದೆ. ಆ ಅದನ್ನು ಅದಕ್ಕೋಸ್ಕರ ನಾನು ಅದನ್ನೆಲ್ಲ ಮನಗಂಡು ಈ ಒಂದು ಉತ್ತಮವಾದ ಶಾಲೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೀನಿ ಸರ್.
ಸರ್, ಎಲ್ಲೋ ಒಂದು ಕಡೆ ಸರ್ಕಾರಿ ಶಾಲೆಗಳು ಕುಗ್ಗೋಗ್ತಾ ಇದೆ, ಅಂದರೆ ಚಾವಣಿಗಳು ಬೀಳುವಂಥದ್ದಾಗಿರ್ಬೋದು, ಮಕ್ಕಳಿಗೆ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆಗಳಿಲ್ಲ, ಸಾಕಷ್ಟು ಸಮಸ್ಯೆಗಳು ಸರ್ಕಾರಿ ಶಾಲೆಗಳಲ್ಲಿ ಇರುವಂಥದ್ದು. ಸರ್ಕಾರ ಸಹ ಆ ಒಂದು ನಿಟ್ಟಿನಲ್ಲಿ ಅದರ ಕಡೆ ಗಮನ ಹರಿಸ್ತಾ ಇಲ್ಲ. ತಮ್ಮಂತಹ ಉಳ್ಳವರು ಇಂಥ ಕೆಲಸಕ್ಕೆ ಮುಂದೆ ಬರೋದ್ರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಉನ್ನತೀಕರಣ ಆಗೋದ್ರ ಜೊತೆಯಲ್ಲಿ ಸರ್ಕಾರಿ ಶಾಲಾ ಮಕ್ಕಳು ಅಂದರೆ ಏನು ಗ್ರಾಮೀಣ ಭಾಗದ ಮಕ್ಕಳಿರ್ತವೆ, ಯಾಕಂದರೆ ಬಸ್ಸಿನ ವ್ಯವಸ್ಥೆ ಇರೋದಿಲ್ಲ, ಯಾವುದೇ ರೀತಿಯಾದ ಶಾಲೆಗಳಿಗೆ ಹೋಗಿ ಬರುವಂಥ ವ್ಯವಸ್ಥೆ ಇರೋಲ್ಲ. ಅದರಲ್ಲೂ ಮೇಲಾಗಿ ಹೆಣ್ಣು ಮಕ್ಕಳು ಗ್ರಾಮೀಣ ಭಾಗದಿಂದ ನಗರ ಭಾಗಕ್ಕೆ ಹೋಗಿ ವಿದ್ಯಾಭ್ಯಾಸವನ್ನು ಮುಗಿಸಿ ವಾಪಸ್ ಬರ್ತಾರೋ ಇಲ್ವೋ ಅನ್ನುವಂತಹ ಒಂದು ಆತಂಕದಲ್ಲಿ ಇವತ್ತು ಪೋಷಕರಿರುವಂಥದ್ದು. ಅಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಗ್ರಾಮದಲ್ಲಿ ನನ್ನ ಗ್ರಾಮ, ನನ್ನ ಮಕ್ಕಳು, ನನ್ನ ಶಾಲೆ ಅನ್ನೋ ನಿಟ್ಟಿನಲ್ಲಿ ಒಂದು ಶಾಲೆಯನ್ನು ನಿರ್ಮಾಣ ಮಾಡಕ್ಕೆ ಹೊರಟಿದ್ದೀರಾ. ಮುಂದಿನ ಉಳ್ಳವರು ಏನಿದ್ದಾರೆ, ಮುಂದಿನ ಜನ್ರೇಷನಲ್ಲಿ ಅಂದರೆ ಈ ಶಾಲೆಯಲ್ಲಿ ಓದಿ ಒಂದು ಉನ್ನತ ಸ್ಥಾನದಲ್ಲಿ ಹೋಗಿರ್ತಾರೆ, ಒಂದು ಒಳ್ಳೆಯ ಕೆಲಸದಲ್ಲಿರ್ತಾರೆ, ಒಳ್ಳೆ ಸಂಬಳವನ್ನು ತಗೋತಾ ಇರ್ತಾರೆ, ಅಂಥವರು ಇಂತಹ ಒಂದು ಶಾಲೆಗಳನ್ನು ಕಟ್ಟಬಹುದು. ಯಾಕೆ ಸರ್ ಅವ್ರಿಗೆ ಬರ್ತಾ ಇಲ್ಲ ಮುಂದಕ್ಕೆ?
ಸರ್, ಕೆಲವರಿಗೆ ಮಾಹಿತಿ ಕೊರತೆ ಜಾಸ್ತಿ ಇರ್ತದೆ. ಕೆಲವು ಶಿಕ್ಷಕರುಗಳಿರ್ಬೋದು ಅಥವಾ ಸ್ಥಳೀಯವಾಗಿ ಅವ್ರನ್ನ ಕರೆದು ಗ್ರಾಮಗಳಲ್ಲಿ, ಯಾಕೆಂದರೆ ಒಂದು ಪಟ್ಟಿ ಮಾಡ್ಕೊಬೇಕು ಅಲ್ಲಿನ ಸ್ಥಳೀಯ ಶಿಕ್ಷಕರುಗಳು ಅಥವಾ ಅಲ್ಲಿನ ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯರುಗಳು. ಕಾರಣ ಏನಂದರೆ ಗ್ರಾಮ ಪಂಚಾಯತಿ ಸದಸ್ಯರಾದವರು ಎಲ್ಲರೂ ಸಹ ಅತ್ಯುತ್ತಮವಾದಂಥ ಸಂಪನ್ಮೂಲ ಇರ್ತದೆ ಅಂತ ಹೇಳೋಕ್ಕಾಗಲ್ಲ. ಕೆಲವರು ಬಡವರು ಇರ್ತಾರೆ, ಸೇವೆಯಲ್ಲಿ ತೊಡಗಿರ್ತಾರೆ, ಹಂಗಾಗಿ ಅವ್ರನ್ನ ಗ್ರಾಮ ಪಂಚಾಯತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿರ್ತಾರೆ. ಅವ್ರುಗಳು ಒಂದು ಪಟ್ಟಿ ಮಾಡ್ಕೊಬೇಕು, ನಮ್ಮ ಗ್ರಾಮದಿಂದ ಈ ಶಾಲೆಯಲ್ಲಿ ಒಂದು ಮೂವತ್ತು ನಲವತ್ತು ವರ್ಷಗಳಿಂದ ಯಾರು ಒಂದು ಉನ್ನತವಾದಂಥ ಹುದ್ದೆಗಳಲ್ಲಿದ್ದಾರೆ ಅಥವಾ ಉನ್ನತವಾದಂಥ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವ್ರನ್ನೆಲ್ಲ ಆಯ್ಕೆ ಮಾಡ್ಕೊಂಡು ಒಂದು ದಿವಸ ಅವ್ರನ್ನ ಕರೆದು ನಿಜವಾಗಿಯೂ ಸಹ ಅವ್ರಿಗೆ, ಯಾಕೆಂದರೆ ಮಾಡಬೇಕು ಅನ್ನೋ ಮನಃಶಕ್ತಿ ಎಲ್ಲರಲ್ಲೂ ಇರ್ತದೆ, ಅವರನ್ನು ಕ್ರೋಢೀಕರಿಸಿ ಒಮ್ಮೆ ಅವರನ್ನು ಕರೆಸಿ ಮಾತಾಡೋ ಶಕ್ತಿ ಅಲ್ಲಿನ ಸ್ಥಳೀಯರಿಗಿರ್ಬೇಕಾಗುತ್ತೆ ಸರ್.
ಸರ್, ಕೊನೆಯದಾಗಿ ನಾನು ಹೇಳೋದೇನಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳ ಉನ್ನತೀಕರಣ ಬಹಳ ಪ್ರಮುಖವಾಗಿ ಆಗಬೇಕಾಗ ಆಗಬೇಕು ಆಗಬೇಕು ಕೂಡ. ಯಾಕಂತ ಹೇಳಿದ್ರೆ ಗ್ರಾಮೀಣ ಮತ್ತು ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಡಲೇಬೇಕು, ಶಿಕ್ಷಣ ಶಾಶ್ವತವಾಗಿರುವಂಥದ್ದು. ಸೊ ಈ ಒಂದು ಶಿಕ್ಷಣದ ವಿಚಾರವಾಗಿ ಉಳ್ಳವರಿಗೆ ಈ ಒಂದು ಕಾರ್ಯಕ್ರಮಗಳಿಗೆ ಏನು ಶಾಲೆಗಳನ್ನು ಉನ್ನತೀಕರಣ ಮಾಡಕ್ಕೆ ಹೊರಟಿದ್ದೀರಾ, ಅಂತಹ ವಿಚಾರದಲ್ಲಿ ತಾವು ಏನು ಸಲಹೆ ಬಯಸ್ತೀರಾ ಸರ್?
ಸರ್, ನಾನು ಪ್ರತಿಯೊಬ್ಬರಲ್ಲೂ ಒಂದು ಕೇಳ್ಕೊಳೋದೇನೆಂದರೆ, ನೀವು ಹಲವಾರು ದೇವಸ್ಥಾನಗಳ ಕಟ್ತೀರಿ, ದಯಮಾಡಿ ಅದನ್ನು ದೇವಸ್ಥಾನಗಳು ಇರೋ ದೇವಸ್ಥಾನಗಳಿಗೆ ಪೂಜೆ ಮಾಡಿ. ನಾನು ಪೂಜೆ ಮಾಡೋದು ಬೇಡ ಅಂತ ಹೇಳಲ್ಲ, ಇರೋ ದೇವಸ್ಥಾನಗಳಿಗೆ ಪೂಜೆ ಮಾಡಿ. ಅದನ್ನು ಹೊರತುಪಡಿಸಿ ನೀವು ಈ ರೀತಿಯಾದಂಥ ಮಕ್ಕಳಿಗೆ, ಯಾಕೆಂದರೆ ನಿಮ್ಮ ಮಕ್ಕಳೇ ಓದಬೇಕು ಅಂತೇನಿಲ್ಲ, ಯಾವುದಾದ್ರೂ ಮಕ್ಕಳು ಓದಲಿ, ಅಲ್ಲಿನ ಒಂದು ವ್ಯವಸ್ಥಿತವಾದಂಥ, ಯಾಕೆಂದರೆ ಕನ್ನಡ ಮಾಧ್ಯಮದ ಕನ್ನಡ ಮಾಧ್ಯಮದ ಶಾಲೆಗಳು ಇವತ್ತು ಉಳಿತಾ ಇರೋದೇ ಕಡಿಮೆ, ಎಲ್ಲ ಅಲ್ಲೇ ನಶಿಸಿ ಹೋಗ್ತಾ ಇದ್ದಾವೆ. ಅಂಥದ್ರಲ್ಲಿ ನಮ್ಮ ಗ್ರಾ ಏನು ಕೆ nelamangala ಭಾಗದಿಂದ ದೂರ ಉಳಿದಿರ್ತಕ್ಕಂಥ ಕೆಲವು ಭಾಗಗಳಲ್ಲಿ ಇವತ್ತು ಸರ್ಕಾರಿ ಶಾಲೆಗಳು ಇದ್ದಾವೆ. ನಮ್ಮ ಗ್ರಾಮ ಪಂಚಾಯತಿ ಕೆಲವು ಗ್ರಾಮಗಳಲ್ಲಿ ಇವತ್ತು ಸಹ ಎಪ್ಪತ್ತರಿಂದ ಎಂಬತ್ತು ಶಾಲಾ ಮಕ್ಕಳುಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲರಲ್ಲೂ ಕೇಳ್ಕೊಳ್ಳೋದು, ನೀವು ದೇವಸ್ಥಾನದ ಅಭಿವೃದ್ಧಿ ಪಡಿಸೋದ್ ಬದಲು ಒಂದು ಶಾಲೆ ಅಭಿವೃದ್ಧಿ ಪಡಿಸಿ. ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ನೀನು ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಒಂದು ಗ್ರಂಥಾಲಯಕ್ಕೆ ಹೋಗು, ಉತ್ತಮವಾದ ಪ್ರಜೆ ಆಗ್ತಿ ಅಂತ. ಯಾಕೆಂದರೆ ನಮಗೆ ಬೇಕಾಗಿರೋದು ಜ್ಞಾನ ಹೊರತು ಇನ್ನೇನು ಅಲ್ಲ. ಹಾಗಾಗಿ ಜ್ಞಾನವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ನೀವೆಲ್ಲರೂ ಸಹ ಸಹಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸೊ ವೀಕ್ಷಕರೇ, ಇದು ಹನುಮಂತರಾಜು ಅವರ ಮಾತಾಗಿತ್ತು. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡೋಕ್ಕೆ ಹೊರಟಿರುವಂತಹ ಹನುಮಂತರಾಜು ಅವರು ಹೇಳಿದೆ ಅಂತ ಹೇಳಿದ್ರೆ, ದೇವಾಲಯ ಕಟ್ಟೋದಕ್ಕಿಂತ ಒಂದು ಗ್ರಂಥಾಲಯವನ್ನು ಕಟ್ಟು, ಆ ಗ್ರಂಥಾಲಯದ ಪುಸ್ತಕ ಭಂಡಾರದಲ್ಲಿ ಏನಿರುತ್ತೆ ಅದನ್ನು ತನ್ನ ಬುದ್ಧಿಯಲ್ಲಿ ಇಟ್ಕೊಂಡು ಮುಂದೆ ಜೀವನ ಹೇಗೆ ಮಾಡಬೇಕು, ಹೇಗೆ ಸಾಗಿಸ್ಬೇಕು ಅನ್ನೋದು ನಿಮಗೆ ಒಂದು ಜ್ಞಾನ ಸಿಗುತ್ತೆ, ಅದು ಜ್ಞಾನ ಭಂಡಾರ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಹನುಮಂತರಾಜು ಅಂತಹ ಒಂದು ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ಯೋಚನೆಗಳು, ವಿವೇಚನೆಗಳು ಎಲ್ಲರಲ್ಲೂ ಬರಲಿ. ಉಳ್ಳವರು ದೇವಾಲಯ ಕಟ್ಟುವುದಕ್ಕಿಂತ ಶಾಲೆಗಳನ್ನು ಕಟ್ಟಿ ಅಂತ ಹೇಳ್ತಾ Edegarike ಸುದ್ದಿವಾಹಿನಿಗಾಗಿ Vaseem, nelamangala.